ಸ್ವರ್ಗ ನರಕ ಇವೆಲ್ಲ ನಿಮ್ಮಂಥ ಅಜ್ಞಾನಿಗಳಿಗೆ ಬೇಕಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಸ್ವರ್ಗ ನರಕ ಅನ್ನೋದೇ ಇಲ್ಲ. ಬಾಬಾ ಸಾಹೇಬ್ರೇ ನಮ್ಗೆ ದೇವರು.
ಮಿಸ್ಟರ್ ಅಮಿತ್ ಶಾ, ನಾವು ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬ್ರಿಗೋಸ್ಕರ ಪ್ರಾಣ ಕೊಡೋಕೆ ಸಿದ್ಧ ಇದ್ದೇವೆ. ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬರಿಗೆ ಯಾರು ಅಪಮಾನ ಅವಮಾನ ಮಾಡ್ತಾರೆ ಅವರ ಪ್ರಾಣ ತೆಗಲಿಕ್ಕೆ ತಯಾರಿದ್ದೇವೆ ಅಂತ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕ ನಿರ್ವಹಿಸುತ್ತಿರ್ತಕ್ಕಂಥ ಸಂಸತ್ತಿನಲ್ಲಿ ನಿಂತು, ಅದರಲ್ಲಿ ಲೋಕಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತಾಡ್ಯಾರ. ಏನಂದ್ರ, ಈಗ ಇತ್ತಿತ್ತಲಾಗಿ ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಅಂತ, ಫ್ಯಾಷನ್ ಆಗಿದೆ ಅಂತ ಹೇಳ್ಯಾರ. ಫ್ಯಾಷನ್ ಅಂದ್ರೆ ಗೊತ್ತಾಗುತ್ತೆ ತಮಗೆಲ್ಲರಿಗೂ. ಫ್ಯಾಷನ್ ಅಂದ್ರೆ ವ್ಯಸನ, ಅದು ಒಂದು ಏನೋ ಒಂದು ಹಗುರವಾಗಿ ಮಾತಾಡ್ತಕ್ಕಂಥ ಮಾತಂತ ತಿಳ್ಕೊಂಡು ಬಹಳ ಒಂದು ತುಚ್ಛ ದೃಷ್ಟಿಯಿಂದ ಮಾತಾಡ್ಯಾರ. ಅದರ ಅದನ್ನು ಖಂಡಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದು ಯಾವ ಪಕ್ಷಕ್ಕೂ ಸೀಮಿತವಲ್ಲ, ಪಕ್ಷಾತೀತವಾಗಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಕ್ತ ಹಂಚಿಕೊಂಡು ಮತ್ತು ಅವರ ಸಂವಿಧಾನದ ಮೇಲೆ ಇರ್ತಕ್ಕಂಥ ಎಲ್ಲ ಜನ ಎಲ್ಲ ಜನಗಳು ಇಲ್ಲಿ ಸೇರಿ ನಾವು ಈ ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೇವೆ. ಇದು ಅತ್ಯಂತ ಖಂಡನೀಯ. ಅವ್ರು ಏನು ಹೇಳ್ಯಾರ ಅಮಿತ್ ಶಾ ಅವರಂದ್ರ, ಡಾಕ್ಟರ್ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅಂತ ನೀವು ಈ ಯಾವಾಗಲೂ ಐದಾರು ಸಾರಿ ಹೇಳುವುದಕ್ಕಿಂತ ಇದನ್ನೇ ನೀವು ಭಗವಾನ್ನ ಹೆಸರನ್ನ ಹೆಸರನ್ನ ನೆನೆದಿದ್ರೆ ನಿಮ್ಗೆ ಏಳು ಜನ್ಮದ ಸ್ವರ್ಗ ಸಿಗ್ತಂತ ಅಂತ ಹೇಳ್ಯಾರ. ಅಮಿತ್ ಶಾ ಅವರೇ, ನಾನೊಂದು ಮಾತು ಹೇಳ ಬಯಸ್ತೀನಿ. ನಮ್ಗೆ ಸ್ವರ್ಗ ನರಕ ಇವೆಲ್ಲ ನಿಮ್ಮಂಥ ಅಜ್ಞಾನಿಗಳಿಗೆ ಬೇಕಾಗತ್ತೆ ವಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಸ್ವರ್ಗ ನರಕ ಅನ್ನೋದೇ ಇಲ್ಲ. ಬಾಬಾ ಸಾಹೇಬ್ರೇ ನಮ್ಗೆ ದೇವರು, ಅವರೇ ನಮ್ಗೆ ಎಲ್ಲ ದಾರಿ ದಾರಿದೀಪ. ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲೇ ನಾವು ನಡೀತಾ ನಡೀತಾ ಇರೋರು ನಾವೆಲ್ಲ. ನಮಗದು ಬೇಕಾಗಿಲ್ಲ. ಅತ್ಯಂತ ಮಹತ್ವವಾದ ಖಂಡನೀಯ ವಿಷಯವೇನೆಂದರೆ, ಅವರು ಹೇಳಿದ ಹೇಳಿರ್ತಕ್ಕಂಥ ಮಾತು ಯಾ ಏನು, ಯಾವ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿನೇ ಅವರು ಗೃಹ ಸಚಿವರಾಗಿರ ಮೊದಲು. ಅಕಸ್ಮಾತ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟದೇ ಇದ್ದಿದ್ದರೆ ಇವರು ಗೃಹ ಸಚಿವರಾಗ್ತಾ ಇರಲಿಲ್ಲ. ಎಲ್ಲೋ ಒಂದು ತಮ್ಮ ಊರಿನಲ್ಲಿ ಒಂದು ಮೋಡಕ ಮೋಡಕ ಆರಿಸುವಂತ ಅಡ್ಡಬೇಕಾಗ್ತಿತ್ತು. ಅವರ ಪ್ರಧಾನಮಂತ್ರಿಯಾದ ಮೋದಿ ಅವರು ಅದೇ ರೈಲ್ವೆ ಸ್ಟೇಷನ್ನಲ್ಲಿ ಚಹಾ ಮಾರ್ಕೊಂತ ಅಡ್ಡಾಡ್ಬೇಕಾಗ್ತಿತ್ತು ಬಹುಶಃ. ಅಂಥ ಒಂದು ಸಂವಿಧಾನದ ಆಶ್ರಯದಲ್ಲಿ, ಸಂವಿಧಾನದ ಅಡಿಯಲ್ಲಿ ಅಧಿಕಾರ ವಹಿಸಿಕೊಂಡು ಇಂಥ ಒಂದು ಅವಹೇಳನಕಾರಿ ಮಾತುಗಳ ಆಡಿದ್ದಕ್ಕೆ ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ. ನಾವೆಲ್ಲ ಇವತ್ತಿನ ದಿವಸ ನೋಡಿದರೆ ದೇಶದಾದ್ಯಂತ ಬಹಳ ಮಹತ್ತರ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ನಡೀತಾ ಇದೆ ಇವತ್ತು. ಇನ್ನೂ ಇದು ಯಾವ ಮಟ್ಟಕ್ಕೆ ಹೋಗುತ್ತೋ ಏನೋ, ಅದು ಎಲ್ಲಿಗೆ ಹತ್ತುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಅಷ್ಟು ಸಾಮಾನ್ಯವಾದ ವಿಷಯ ಅಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಏನು ಸುಮ್ಮನೆ ಹಗುರವಾಗಿ ಮಾತಾಡಕ್ಕಂಥ ವಿಷಯವಲ್ಲ ಇದು.
ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರೇ ಸ್ಫೂರ್ತಿ, ಅವರೇ ದೇವರು. ನಮ್ಗೆ ಏಳು ಜನ್ಮಲ್ಲ ನೂರು ಜನ್ಮ ಇದ್ದವರೆಗೆ ಅವರೇ ನಮ್ಗೆ ಸಾಕ್ಷಿ. ಆ ಸೂರ್ಯ ಚಂದ್ರ ಇರುವವರೆಗೂ ಅವ್ರು ನಮ್ಗೆ ಅವರೇ ದೇವರು, ಅವರೇ ದಾರಿದೀಪ ಅಂತ ನಾವು ಹೇಳ ಬಯಸ್ತೀವಿ ಇಲ್ಲಿ.
ಮೊನ್ನೆ ಸಂಸತ್ತಿನಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಸಾಹೇಬರ ಬಗ್ಗೆ ಅವಹೇಳನಕಾರಿಕೆ ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು. ಇವರಿಗೆ ಅವರಿಗೆ ಇವತ್ತು ಅವರಿಗೆ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ. ಆದರೆ ಒಂದು ಸಂದೇಶವನ್ನು ಕೊಡ್ತೇನೆ. ಮಿಸ್ಟರ್ ಅಮಿತ್ ಶಾ, ನೀನಾಗಿರ್ಬೋದು, ನಿಮ್ಮ ಸಂಘ ಪರಿವಾರದವರಾಗಿರ್ಬೋದು, ಯಾರೇ ಕೋಮುವಾದಿಗಳಿದ್ರು ಇರಲಿ, ಇವತ್ತು ಅಂಬೇಡ್ಕರ್ ಸಾಹೇಬರ ಬಗ್ಗೆ ಈ ಥರ ಏನಾದರೂ ನೀವು ಮಾತಾಡಿದ್ರೆ ನಾವು ಯಾರೂ ಸುಮ್ಮನೆ ಕುಂದ್ರೋದಿಲ್ಲ. ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತಾ. ನಾವು ಸಂದರ್ಭ ಸಮಯ ಬಂದರೂ ಏನು ಮಾಡಲಿಕ್ಕೆ ತಯಾರಿದ್ದೇವೆ. ಯಾಕಂದ್ರೆ ಅಂಬೇಡ್ಕರ್ ಸಾಹೇಬರು ಇಡೀ ನಮ್ಮ ದೇಶಕ್ಕೆ ಅಜ್ಞಾನವನ್ನು ಓಡಿಸಿ ಜ್ಞಾನದ ಬೆಳಕನ್ನು ತುಂಬಿರ್ತಕ್ಕಂಥವ್ರು, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜ್ಞಾನದ ಬೆಳಕನ್ನು ಕೊಟ್ಟಿರ್ತಕ್ಕಂಥವ್ರು. ಇವತ್ತು ದೇವರ ಸ್ವರೂಪಿಯಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಯಾಕಂದ್ರೆ ದೇವರು ಏನು ಹೇಳುತ್ತೋ ಅದನ್ನೇ ಇವತ್ತು ಅಂಬೇಡ್ಕರ್ ಸಾಹೇಬರು ಸಂವಿಧಾನದಲ್ಲಿ ಆ, ಅಳವಡಿಸಿಕೊಂಡಿದ್ದಾರೆ. ಇವತ್ತು ದೇವರ ಏನು ಸಂದೇಶ ಇದೆ, ಆ ಸಂದೇಶವನ್ನು ಪ್ರತಿಯೊಂದು ಮಾನವ ಕುಲಕ್ಕೆ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಸಾಹೇಬರು ಅವರು ನಿಜವಾಗ್ಲೂ ನಮ್ಮ ಪಾಲಿನ ದೇವರಿದ್ದಾಗೆ. ಅವರ ಬಗ್ಗೆ ಈ ಥರ ಏನೋ ಮಾತಾಡಿದ್ರೆ ಅಂದ್ರೆ ಇದು ಮಾಧ್ಯಮದ ಮೂಲಕ ಹೇಳಕತ್ತೀವಿ, ನೀವು ಎಲ್ಲಿರ್ತೀರಿ ಅಲ್ಲೇ ಬಂದು ನಿಮ್ಗೆ ನೇರವಾಗಿ ಉತ್ತರ ಕೊಡ್ಬೇಕಾಗತ್ತ. ಯಾವುದೇ ಯಾವುದೇ ಸಂದರ್ಭ ಇದ್ರೂ ಎದುರಿಸಲಿಕ್ಕೆ ತಯಾರಿದ್ದೇವೆ ನಾವು. ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬ್ರಿಗೋಸ್ಕರ ಪ್ರಾಣ ಕೊಡೋಕೆ ಸಿದ್ಧ ಇದ್ದೇವೆ. ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬರಿಗೆ ಯಾರು ಅಪಮಾನ ಅವಮಾನ ಮಾಡ್ತಾರೆ ಅವರ ಪ್ರಾಣ ತೆಗಲಿಕ್ಕೆ ತಯಾರಿದ್ದೇವೆ ಅಂತೇಳಿ ಬಹಳ ಉಗ್ರವಾಗಿ ಮನಸ್ಸು ನೊಂದು ಹೇಳ್ತಾ ಇದ್ದಾನೆ. ಇವತ್ತು ಮಿಸ್ಟರ್ ಅಮಿತ್ ಶಾ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ಅಂಬೇಡ್ಕರ್ ಸಾಹೇಬರಂದ್ರೆ ಒಂದು ಸಮಾಜಕ್ಕೆ, ಒಂದು ಜಾತಿಗೆ ಪ- ಸೀಮಿತವಾಗಿರ್ತಕ್ಕಂಥರಲ್ಲ, ಪ್ರತಿಯೊಂದು ಮಾನವನ ಕುಲಕ್ಕೆ, ಪ್ರತಿಯೊಂದು ಮನುಷ್ಯನಿಗೆ ಸೀಮಿತವಾಗಿರ್ತಕ್ಕಂಥವ್ರು. ಭಾರತ ಪ್ರಜೆಯಲ್ಲಿರ್ತ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಜೆಗಳಿಗೆ ಅನ್ವಯಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಇವತ್ತು ಅವರ ಸಂದೇಶ ಇರುವುದರಿಂದ, ಅವರ ಬರೆದಿರ್ತಕ್ಕಂಥ ಸಂವಿಧಾನ ಇರುವುದರಿಂದ ಇವತ್ತು ಭಾರತ ದೇಶದಲ್ಲಿ ಶಾಂತಿ, ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವ ನೆಲೆಸಿದೆ, ಭಾವೈಕ್ಯತೆ ನೆಲೆಸಿದೆ. ಹಾಗಾಗಿ ಇವತ್ತು ಅಂಬೇಡ್ಕರ್ ಸಾಹೇಬರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡುವುದು ನಿಲ್ಲಿಸಬೇಕು. ಇದು ಬಿಜೆಪಿಯ ಒಂದು ದೂ- ಒಂದು ದೂರದ ದೂರದೃಷ್ಟಿ ದೂ- ದೂರದೃಷ್ಟಿ ಇದು. ಅಂಬೇಡ್ಕರ್ ಸಾಹೇಬರನ್ನ ಹೋಗಲಾಡಿಸಬೇಕು, ಅವರ ಹೆಸರನ್ನು ಹೋಗಲಾಡಿಸಬೇಕು, ಸಂವಿಧಾನವನ್ನು ಹೋಗಲಾಡಿಸಬೇಕು ಅನ್ನುವಂಥ ಒಂದು ದೂರದೃಷ್ಟಿಯಿಂದ ಇವತ್ತು ಇಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅಂಬೇಡ್ಕರ್ ಸಾಹೇಬರ ಬೂಟಿನ ಧೂಳಿಗೆ ಸಮಾನವಿಲ್ಲದ ಅಮಿತ್ ಶಾ, ನಿನ್ನಂತ ಅವಿವೇಕಿ ಇಂಥ ಹೇಳಿಕೆ ಕೊಡೋದ್ರಿಂದ ಅಂಬೇಡ್ಕರ್ ಸಾಹೇಬರಿಗೆ ಯಾವುದೇ ಅಪಮಾನ ಆಗೋದಿಲ್ಲ, ಯಾವುದೇ ಅವ- ಅವಮಾನ ಆಗೋದಿಲ್ಲ. ಆದ್ರೆ ಖಂಡಿತವಾಗಿ ನಾವು ಯಾರು ಸುಮ್ಮನೆ ಕುಂದ್ರೋದಿಲ್ಲ ಅವ್ರ ಬ- ಅವ್ರ ಬಗ್ಗೆ ಮಾತಾಡಿದ್ರ ಅಂತ ಹೇಳಿ ಈ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆಯಿಂದ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ಮಿಸ್ಟರ್ ಅಮಿತ್ ಶಾ, ಹುಷಾರಾಗಿ ಎಚ್ಚರದಿಂದ ಮಾತಾಡಂತ ಹೇಳಲಿಕ್ಕೆ ಬಯಸ್ತೇನೆ.